ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ Bharath rathna ಕೊಟ್ಟಿರೋದು ಒಂದಷ್ಟು ಚರ್ಚೆಗಳಿದ್ದಿರೋದು ನೋಡಿದಿರ ನೀವು. ಅದು ಕರ್ನಾಟಕದಲ್ಲಿ ಸಹಜವಾಗಿ ಒಂದಷ್ಟು ಹೆಸರುಗಳು, ಶಿವಕುಮಾರ ಸ್ವಾಮೀಜಿ ಇನ್ನೊಂದು ಎಲ್ಲ ಹೇಳ್ತಾ ಇದ್ದಾರೆ ಒಂದಷ್ಟು ಜನ. ಅದನ್ನೆಲ್ಲ ನೋಡೋಣ, ಅದಕ್ಕೂ ನೋಡೋಣ. ಮತ್ತು ಇವತ್ತೆಲ್ಲ ಪತ್ರಿಕೆಗಳು ಶೀರ್ಷಿಕೆ ನಾನು ನೋಡ್ದಂಗೆ ಪ್ರಜಾವಾಣಿ ನೋಡಲಿಲ್ಲ, ಉದಯವಾಣಿ ಇರ್ಬೋದು, ವಿಜಯ ಕರ್ನಾಟಕ ಇರ್ಬೋದು, ವಿಶ್ವವಾಣಿ, ತುಂಬ ಪತ್ರಿಕೆಗಳು ಇವತ್ತು BJPಯ ಭೀಷ್ಮ ಅಂತ ಹೇಳಿ ಒಂದು ಅವ್ರಿಗೆ ಅಡ್ವಾಣಿ ಅವ್ರಿಗೆ ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೊಡ್ತಾ ಇದ್ದಾರೆ. ಆಯಿತು, ಅವರು BJPಯಲ್ಲಿ ಭೀಷ್ಮ ಆದರೆ ಭೀಮ ಯಾರು, ಅರ್ಜುನ ಯಾರು, ಬೃಹನ್ನಳೆ ಯಾರು, ಮತ್ತು ಉತ್ತರ ಕುಮಾರ ಯಾರು? ನನಗಂತೂ ಅನಿಸುತ್ತೆ ಮೋದಿಯವರಿಗೆ ಉತ್ತರ ಕುಮಾರ ತುಂಬ ಚೆನ್ನಾಗಿ ಶೂಟ್ ಆಗುತ್ತೆ. ಮೋದಿಯವರಿಗೆ ಬಹಳ ಚೆನ್ನಾಗಿ ಉತ್ತರ ಕುಮಾರ ಶೂಟ್ ಆಗುತ್ತೆ. ನಮ್ಮ ಈಶಾ ಅಂಕಲ್ ಏನು ಕೊಡ್ಬೋದು ನೋಡೋಣ, ದಯವಿಟ್ಟು ಹೇಳಿ ಯಾರ್ಯಾರಿಗೆ ಏನು ಕೊಡ್ತೀರಾ ಅಂತ. ಮತ್ತು ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ, ರಾಮ ಮಂದಿರ ಉದ್ಘಾಟನೆ ಆಯಿತು. ಎಲ್ಲರೂ ಹೇಳೋದು ಅಡ್ವಾಣಿ ಅವ್ರ ಕಾರಣಕ್ಕೆ ಆಯ್ತಿದೆಲ್ಲ, ರಥಯಾತ್ರೆ ಮಾಡಿದರು, 2 ಸೀಟ್ ಇದ್ದಿದ್ದು 300+ ಬರೋದಕ್ಕೆ ಅಡ್ವಾಣಿ ಅವ್ರ ಕಾರಣ ಎಲ್ಲ ಶುರು ಮಾಡಿ ಸಹಜವಾಗಿ ಚರ್ಚೆ ಬರ್ತಿತ್ತಲ್ಲ. ಅದಕ್ಕೆ ಒಂದೇನೋ ಪಾಪ ಕೊನೆಗಾಲದಲ್ಲಿ ಅವ್ರಿಗೆ ಕೊನೆ ಕಾಲಘಟ್ಟದಲ್ಲಿ ಅವ್ರಿಗೊಂದು ಎಂಥದ್ದು ಪ್ರಶಸ್ತಿ ಕೊಟ್ಟು ಸುಮ್ಮನಾಗೋಣ ಅಂಥೇಳಿ ಗುರುಕಾಣಿಕೆ ಅನ್ನೋ ರೀತಿಯಲ್ಲೇ ಮೋದಿಯವರು ಅವ್ರಿಗೆ ಅಡ್ವಾಣಿ ಅವ್ರಿಗೆ ಕೊಡಿಸಿದ್ದಾರೆ. ಅವ್ರಿಗೆ ಇನ್ನೇನೂ ಇಲ್ಲ. ಮತ್ತು ನಿಮ್ಗೆ ಗೊತ್ತಿರ್ಬೋದು, ಅವರ ರಥಯಾತ್ರೆಗೆ ಸಿಕ್ಕಿದಂಥ ಸಾವಿರಾರು ಜೀವಗಳು, ಅವರ ರಥಯಾತ್ರೆ ಮೆತ್ಕೊಂಡು, ರಾಮನ ರಥಯಾತ್ರೆ ಮೆತ್ಕೊಂಡಿರೋದು ಜನಸಾಮಾನ್ಯನ ಶೂದ್ರ ದಲಿತ ಹುಡುಗರ ರಕ್ತದಲ್ಲಿ ಮೆತ್ಕೊಂಡಿರೋದು, ರಕ್ತ ಕೂಡಿಸಿದ್ರು ರಥವನ್ನು. ಕಡಾಣಿಗೆ ನಿಮಗೆ ಏನು ಹೇಳ್ತಾರೆ ಅದಕ್ಕೆ, ಒಂದು ಹಾಕ್ತಾರಲ್ಲ, ಆಯಿಲ್ ಹಾಕ್ತಾರಲ್ಲ, ಗಾಡಿ ಎಣ್ಣೆ ಅಂತಾರೆ ನಮ್ಮ ಕಡೆ. ಅವಾಗ ಈಗಿಲ್ಲ ಬಿಡಿ, ಈಗ ಎತ್ತಿನ ಗಾಡಿನೇ ಇಲ್ಲ ಇವಾಗ. ಹಿಂದೆ ಎತ್ತಿನ ಗಾಡಿ ಇರ್ತಾ ಇತ್ತು, ಅದಕ್ಕೆ ಕಡಾಣಿ ಸಿಗ್ತಾ ಇತ್ತು. ಕಡಾಣಿ ಇದ್ರೇ ಚಕ್ರ ಬೀಳಲ್ಲ, ಅದಕ್ಕೆ ಒಂದು ಆಯಿಲ್ ಹಾಕ್ತಾಯಿದ್ರು. ಹಂಗೆ ಅವರು ಹಾಕಿದಂಥ ಆಯಿಲ್ಲು ಇಲ್ಲಿಯ ದಲಿತ ಶೂದ್ರರ ಮಕ್ಕಳ ರಕ್ತವನ್ನು ಅದಕ್ಕೆ ಎಣ್ಣೆಗೆ ಹಾಕಿ ಮತ್ತು ಕೆಳಗಡೆನೂ ಸಹ ಅವ್ರಿಗೆ ಬಲಿ ಕೊಟ್ಟಿದ್ದೆ ದಲಿತ ಶೂದ್ರರ ಮಕ್ಕಳ ಬಲಿಯಿಂದ ರಥಯಾತ್ರೆ ಮಾಡಿದರು ಅಂತ ವಾಜಪೇಯಿ ಅಡ್ವಾಣಿ ಅವರಿಗೆ ಇವತ್ತು ನೀವು Bharath rathna ಕೊಟ್ಟಿದ್ದು ಬಿಡಿ. ಇಂಥವ್ರ ಕಡೆ ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗುತ್ತೆ, ಇಂಥವರಿಂದ ಇನ್ನೇನು ನಿರೀಕ್ಷೆ ಮಾಡೋಕ್ಕಾಗುತ್ತೆ. ಮತ್ತು ಅದೇ ಸಂದರ್ಭದಲ್ಲಿ karpoori taakur ಅವರಿಗೆ ಕೊಟ್ಟಿದ್ದಾರೆ, ಬಿಹಾರದ ಮಾಜಿ ಮುಖ್ಯಮಂತ್ರಿ, ಹಿಂದುಳಿದಂಥ ನಾಯಕ karpoori taakur ಅವ್ರಿಗೆ ಕೊಟ್ಟಿದ್ದಾರೆ. ಅಂದರೆ ಕೊಟ್ಟಿದ್ದು ಸರಿ, ಆದರೆ ಇವ್ರ ತಂತ್ರ ಬೇರೆ, ಎಲೆಕ್ಷನ್ ಮುಂದೆ ಇಟ್ಕೊಂಡು ಕೊಟ್ಟರು, ಅವ್ರಿಗೇನು ತಕರಾರಿಲ್ಲ. ಆದರೆ ಕೊಟ್ಟಿದ್ದು ಎಲೆಕ್ಷನ್ ಮುಂದೆ ಇಟ್ಕೊಂಡು. ಈಗ ರಾಷ್ಟ್ರಪತಿಗಳನ್ನೇನು ಅಯ್ಯೋ ಇವರು ಆದಿವಾಸಿ ಮಹಿಳೆಯಿಂದ ವನವಾಸಿ ಮಹಿಳೆ ಅಂತಾರೆ ಇವರು, ಹಿಂದುಳಿದ ವರ್ಗದ ಮಹಿಳೆ ಕೊಟ್ಟರು. ಆದರೆ ಅವ್ರನ್ನ ಬಳಸ್ಕೊಂಡ ರೀತಿ ಗೊತ್ತಿದೆ. ಜನಗಳೇ ಅನ್ಸೋದು, ಯಾಕೆ ವಿರೋಧ ಮಾಡ್ತೀರಾ, ಒಬ್ಬ ಹಿಂದುಳಿದ ವರ್ಗ ಮಹಿಳೆಗೆ ಕೊಟ್ಟಿಲ್ವಾ ಮುರ್ಮು ಅವ್ರಿಗೆ ಅಂತ ಕತೆ ಹೊಡಿಬೋದು. ಆದರೆ ಅವ್ರಿಗೆ ಎಷ್ಟು ಗೌರವ ಕೊಡ್ತಾ ಇದ್ರ ನೋಡಿ. ಸಂಸತ್ ಉದ್ಘಾಟನೆ ಕರೀಲಿಲ್ಲ, ರಾಮ ಮಂದಿರ ಉದ್ಘಾಟನೆ ಕರೀಲಿಲ್ಲ, ದೇಶದ ಮೊದಲನೇ ಪ್ರಜೆ ಕೊಡುವ ಗೌರವವನ್ನು ಕೊಡಲಿಲ್ಲ.
ಆದರೆ ಈಗ ನಾನು ಕರ್ನಾಟಕ ವಿಚಾರಕ್ಕೆ ಬರೋದಾದರೆ, ಕರ್ನಾಟಕದಲ್ಲಿ ತುಂಬ ಜನ ನಮ್ಮ ಒಂದಷ್ಟು ಜನ ಆಕ್ಟಿವಿಸ್ಟ್ಗಳು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಅಲ್ಲಿ ಇಲ್ಲಿ ರಾಜಕಾರಣಿಗಳು, ಕಾಂಗ್ರೆಸ್ ರಾಜಕಾರಣಿಗಳು ಬೇರೆ ಬೇರೆಲ್ಲ ಶಿವಕುಮಾರ ಸ್ವಾಮೀಜಿಯವರು ಕೊಡ್ಬೋದಾಯಿತು ಅಂತ ಒಬ್ಬರು, ಇನ್ನೂ ಯಾರ್ಯಾರ ಹೆಸರುಗಳನ್ನ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಹೇಳಿ ಪರವಾಗಿಲ್ಲ. ಆದರೆ ನನ್ನ ಆಯ್ಕೆ ಕರ್ನಾಟಕದಲ್ಲಿ ಮೂರು ಆಯ್ಕೆ. ಮೊದಲನೇ ಆಯ್ಕೆಗೆ ಒಬ್ಬರು ಇನ್ಯಾರೂ ಸ್ಪರ್ಧೆನೇ ಇಲ್ಲ, ಅದು ಮಹಾಕವಿ ಕುವೆಂಪು. 20ನೇ ಶತಮಾನದಲ್ಲಿ ಕುವೆಂಪುಗೆ ಸರಿಗಟ್ಟ ಅಂತ ವ್ಯಕ್ತಿ ಕರ್ನಾಟಕದಲ್ಲಿ ಮತ್ತೊಬ್ಬ ಇಲ್ಲ. ಯಾಕೆಂದರೆ ಅವರು ಒಂದು ಆಲೋಚನೆ ದಿಕ್ಕನ್ನೇ ಬದಲಾಯಿಸಿದಂಥವ್ರು, ಯೋಚಿಸುವ ರೀತಿಯನ್ನು ಮತ್ತೆ ಸಾವಿರಾರು ವರ್ಷಗಳಿಂದ ಧ್ವನಿ ಇಲ್ಲದ, ಬರವಣಿಗೆ ಗೊತ್ತಿಲ್ಲದ, ಅಕ್ಷರ ಲೋಕನೇ ಗೊತ್ತಿಲ್ಲತಕ್ಕಂಥ ಎಲ್ಲ ಸಣ್ಣ ಪುಟ್ಟ ಸಣ್ಣ ಸಣ್ಣ ಸಮುದಾಯಗಳಿಗೂ ಸಹ ಬರವಣಿಗೆಯ ಚೂಲನ್ನು ಹತ್ತಿಸಿದಂಥವ್ರು, ರುಚಿಯನ್ನು ಹತ್ತಿಸಿದಂಥವ್ರು. ಅವರೆಲ್ಲ ಬರಹಗಾರನಾಗಿ ಇಂಡೈರೆಕ್ಟ್ ಸ್ಫೂರ್ತಿ ಆಯಿತು ಕುವೆಂಪು ಅವರ ಸಾಹಿತ್ಯ. ಮತ್ತು ನಾವು ಏನು ಯೋಚನೆ ಮಾಡಬೇಕು, ಹೆಂಗೆ ಯೋಚನೆ ಮಾಡಬೇಕು, ಇವರು ಹುನ್ನಾರಗಳು ಹೆಂಗೆ, ಪುರೋಹಿತರ ಹುನ್ನಾರಗಳೇನು ಎಲ್ಲವನ್ನೂ ಬಿಚ್ಚಿಟ್ಟಂಥವ್ರು. ಅಷ್ಟೇ ಅಲ್ಲ, ಕಳೆದ ಶತಮಾನದಲ್ಲಿ ಇಡೀ ಭಾರತದಲ್ಲಿ ಅತಿ ಹೆಚ್ಚು ಸಾಹಿತ್ಯ ಕೃಷಿ ಮಾಡಿದಂಥವ್ರು ಕುವೆಂಪು. ನೊಬೆಲ್ ಪ್ರಶಸ್ತಿ ಪಡೆದಿರುವ ರವೀಂದ್ರನಾಥ್ ಠಾಗೂರ್ ಅವರು ಸಹ ಮಹಾಕಾವ್ಯ ಬರೀಲಿಲ್ಲ. ಕುವೆಂಪು ಸಾಹಿತ್ಯ ಕೃತಿಗಳು ಅವತ್ತೇನಾದರೂ ಇಂಗ್ಲೀಷ್ಗೆ ಟ್ರಾನ್ಸ್ಲೇಷನ್ ಆಗಿದ್ರೆ ಅವರ ಸ್ಮಶಾನ ಕುರುಕ್ಷೇತ್ರ ಅನ್ನೋ ನಾಟಕಕ್ಕೆ ಇವತ್ತು ನೊಬೆಲ್ ಪ್ರಶಸ್ತಿ ಬರಬೇಕಾಗಿತ್ತು. ಅಷ್ಟು ಅದ್ಭುತವಾಗಿ ಈ ಯುದ್ಧಗಳು ತರುವ ಭೀಕರತೆಯನ್ನು, ಎರಡು ಕುಟುಂಬಗಳ ತೆವಲಿಗೋಸ್ಕರ, ಅವರ ಸ್ವಾರ್ಥಕ್ಕೋಸ್ಕರ ಜನಸಾಮಾನ್ಯ ಎಷ್ಟೆಲ್ಲ ಅನುಭವಿಸ್ತೇನೆ ಅಂತೇಳಿ ಅದ್ಭುತವಾಗಿ ಕುವೆಂಪು ಕಟ್ಕೊಡ್ತಾರೆ. ಅಂತಹ ಕುವೆಂಪುಗೆ ಸರಿಸಮಾನವಾಗಿ ಯಾರಿಲ್ಲ. ನನಗೆ ದುರಂತ ಅಂದರೆ ನಮ್ಮಲ್ಲಿ ಈ ಸಾಹಿತಿಗಳು, ಈ ಬುದ್ಧಿಜೀವಿಗಳು ಒಬ್ಬರ ಬಾಯಲ್ಲಿ ಕುವೆಂಪು ಹೆಸರು ಬರ್ತಾ ಇಲ್ಲ. ಈ DK Shivakumar ಅಂತವ್ರಿಗೆ ಇವ್ರಿಗೆಲ್ಲ ಏನು ರೋಗ ಬಡ್ದಿದೆ ನಂಗಂತೂ ಅರ್ಥ ಆಗಲ್ಲ. ಇವ್ರಿಗೂ ಗೊತ್ತಿಲ್ಲ. ಓ ಕುವೆಂಪು ಅಂದ ತಕ್ಷಣ ಎಲ್ಲ ಒಕ್ಕಲಿಗರು ಅಂತ ಅನ್ಕೊಬಿಡ್ತಾರೆ ಅಂತ ಭಯನ DK Shivakumar ಅವರೇ. ಫಸ್ಟ್ ಆಫ್ ಆಲ್ ಯಾಕೆ ಅಂದರೆ ಕುವೆಂಪುನ DK Shivakumar ಓದ್ಕೊಂಡಿಲ್ಲ. ಅದೇನೋ ವೀಕೆಂಡ್ ವಿತ್ ರಮೇಶ್ ಅಲ್ಲಿ ಕುತ್ಕೊಂಡು ಅದೇನೋ ಸಂಸ್ಕೃತ ಶ್ಲೋಕ ಹೇಳ್ತಿದ್ರಲ್ಲ, ಸಿಂಹ ಕಾಡು ಅದು ಇದು ಹೆಣ್ಣು ಅನ್ಕೊಂಡು, ಅದು ಕರೆಕ್ಟಾಗಿ ಅರ್ಥ ನೋಡ್ರಿ ನಿಮ್ಮ ಏನು ನೀವು ಬಂದಿದ್ರೆ ಶೂದ್ರ ಪರಂಪರೆಗೆ ತದ್ವಿರುದ್ಧವಾದ. ಯಾರ ಕೇಳಿಸ್ಕೊಳ್ಬೇಕಾರೆ ನೀವು ಸ್ವಲ್ಪ ಈ ದಾರ ಕಟ್ಕೊಳೋದು, ಈ ಜ್ಯೋತಿಷಿಗಳ ಕುತ್ಕೊಳೋದು ಇವೆಲ್ಲ ಬಿಟ್ಟು ಕುವೆಂಪು ಸಾಹಿತ್ಯ ಓದಿದ್ರೆ ಅರ್ಥ ಆಗ್ತಾ ಇತ್ತು ನಿಮಗೆ. ಒಂದು ಧನ್ವಂತರಿ ಚಿಕಿತ್ಸೆ ಓದ್ರಿ, ಅಟ್ಲೀಸ್ಟ್ ಧನ್ವಂತರಿ ಚಿಕಿತ್ಸೆ ಒಂದು ಕತೆ ಓದ್ರಿ. ಈಗ ಮತ್ತೆ ಕುವೆಂಪು ಅವರ ಈಗ ಏನೋ ಎರಡು ಭಾಷಣಗಳಿದೆಯಲ್ಲ, ವಿಚಾರ ಕ್ರಾಂತಿಗೆ ಆಹ್ವಾನ ಮತ್ತು ಸಂಸ್ಕೃತಿ ಕಾಳೆಗೆ ನಾಂದಿ ಅಂತ ಹೇಳ್ಬಿಟ್ಟು ಎರಡು ಭಾಷಣಗಳೇನಿದೆ ಅದು 50 ವರ್ಷ ತುಂಬಿತು. ಮೈಸೂರಲ್ಲಿ ಹಲವಾರು ನಮ್ಮ ಜಾಗೃತ ಕರ್ನಾಟಕ ಸ್ನೇಹಿತರೆಲ್ಲ ಸೇರ್ಕೊಂಡು ಭಾಳ ಚೆನ್ನಾಗಿ ಒಳ್ಳೆ ಕಾರ್ಯಕ್ರಮ ಮಾಡಿದರು. ನಾನು ಕೇಳೋದು ಈ ಕೃತಿಗಳು, ಅದು ಇಡೀ ಕುವೆಂಪು ಸಾಹಿತ್ಯದ ಕಾಪಿರೈಟ್ ನನಗೆ ಕೇಳಿದ್ರೆ ಪಬ್ಲಿಕ್ಕಿಗೆ ಬಿಟ್ಬಿಡ್ಬೇಕು ಇನ್ಮೇಲೆ. ಈ ಕುವೆಂಪು ಇಡೀ ನಾಡಿನ ಸೊತ್ತು, ದೇಶದ ಸೊತ್ತು, ಒಂದು ಕುಟುಂಬದ ಸೊತ್ತು ಆಗಿರೋದಿಲ್ಲ. ಯಾಕಂದ್ರೆ ತುಂಬ ಜನ ಹೇಳೋದು ಅದು ತುಂಬ ಕಾಸ್ಟ್ಲಿ ಇದೆ, ಅಷ್ಟೊಂದು ಪುಸ್ತಕದ ರೇಟ್ ಇದೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಅವ್ರ ಕುಟುಂಬದವ್ರು ಯಾರಿದೆ, ಮೋಸ್ಟ್ಲಿ ತಾರಣಿ ಚಿದಾನಂದ ಸಂಸ್ಥೆ, ಅವ್ರು ಬಿಟ್ಕೊಡ್ಬೇಕಿದ್ನ, ನಿಮ್ಮ ಕುಟುಂಬದ ಆಸ್ತಿಗೆ ಇಟ್ಕೋಬಾರ್ದು. ಹೋಗ್ಲಿ ಅಟ್ಲೀಸ್ಟ್ ಅವರ ಈಗ ವಿಚಾರ ಕ್ರಾಂತಿಗೆ ಆಹ್ವಾನ ಮತ್ತು ಇನ್ನೊಂದು ಲೇಖನ ಹೇಳಿದ್ನಲ್ಲ, ಆ ಎರಡು ಲೇಖನಗಳನ್ನ ಸರ್ಕಾರದವರು ಎಲ್ಲ ಶಾಲಾ ಕಾಲೇಜುಗಳಿಗೆ, ಈಗೇನು ನೆಕ್ಸ್ಟು ಸ್ಕೂಲ್ಗಳು ಸ್ಟಾರ್ಟ್ ಆಗುತ್ತಲ್ಲ, ಶಾಲಾ ಕಾಲೇಜು ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಇಡೀ ವರ್ಷ ಪೂರ್ತಿ ಶಾಲಾ ಕಾಲೇಜುಗಳಲ್ಲಿ ಅದ್ರ ಬಗ್ಗೆ ಪ್ರೋಗ್ರಾಮ್ಗಳು ಮಾಡಬೇಕು, ಡಿಬೇಟ್ಗಳಿಡಬೇಕು, ಪ್ರಬಂಧ ಸ್ಪರ್ಧೆ ಮಾಡಬೇಕು, ಮಕ್ಕಳಿಗೆ ವಿಚಾರ ಸಂಕಿರಣಗಳು ಇಡಬೇಕು, ಇದೆಲ್ಲ ಮಾಡಬೇಕು. ಮತ್ತು ಆ ಒಂದು ನಿರ್ದಿಷ್ಟವಾಗಿ ಸದ್ಯಕ್ಕೆ ನಿರ್ದಿಷ್ಟವಾಗಿ ಎರಡು ಭಾಷಣಗಳನ್ನು ಯಾರು ಬೇಕಾದ್ರೂ ಮುದ್ರಿಸಿ ಹಂಚಿ. ಕೆಲವಿರುತ್ತೆ, ನಾನು ಹಂಚ್ಬಿಡ್ತೀನಪ್ಪ, ಅವ್ರೇನೋ ಅವ್ರ ಹೆಸ್ರು ಹಾಕತ್ತಾರೆ ಕೊಡುಗೆ ಅಂತನೋ ಆರ್ಥಿಕ ಸಹಾಯ ಅನ್ಕೊಂಡು ಒಂದಷ್ಟು ಜನ ಮಕ್ಕಳಿಗೆ, ಸಂಘ ಸಂಸ್ಥೆಯವರಿಗೆ ಎಲ್ಲರಿಗೂ ಹಂಚುವ ವ್ಯವಸ್ಥೆಯನ್ನ ನೀವು ತಲೆನೇ ಕೆಡ್ಸ್ಕೋಬೇಡಿ. ಏನೋ ಕಾಪಿರೈಟ್ ಇದು ಮಾಡ್ತಾರೆ ಮತ್ತು ತಲೆನೇ ಕೆಡ್ಸ್ಕೋಬೇಡಿ, ಮಾಡ್ಲಿ ಬೇಕಾದ್ರೆ ಅವರು ಮಾಡ್ಕೊಳ್ಳಿ. ಕುವೆಂಪು ಯಾರು ಸೊತ್ತಲ್ಲ ಅಲ್ಲಿ, ಕನ್ನಡಿಗರ ಸೊತ್ತು, ಒಂದು ಕುಟುಂಬದಲ್ಲ. ಅವ್ರೇನೋ ಅವ್ರ ಮಗಳ ಬಗ್ಗೆ ಅಳಿಯನ ಬಗ್ಗೆ ಯಾರು ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಆ ಎರಡು ಭಾಷಣಗಳನ್ನ ಮುಲಾಜಿಲ್ದಲೇ ಎಲ್ಲರೂ ಸಹ ಪ್ರಿಂಟ್ ಹಾಕಿ ಮನೆ ಮನೆಗೆ ಹಂಚಬೇಕು, ಮನೆ ಮನೆಗೆ ಹಂಚಬೇಕು, ಎಲ್ಲರ ಮನೆಗೆ ಈ ಎರಡು ಭಾಷಣಗಳನ್ನು ಹಂಚಬೇಕು ಒಂದು. ಮತ್ತೆ ಯಾಕೆ ನಾನು ಕುವೆಂಪು ಕೊಡಬೇಕು ಅಂತ ಹೇಳಿದ್ರೆ, ಇದೊಂದು ಹೇಳಿದೆ, ಸಾವಿರಾರು ವರ್ಷಗಳ ನೋವನ್ನು ಒತ್ತು ಬರೆದಂತಹ, ಹಲವಾರು ಜನಕ್ಕೆ ಸ್ಫೂರ್ತಿಯಾದಂತಹ ಕುವೆಂಪುಗೆ ಸರಿಸಾಟಿಯಾಗಿ ಮತ್ತೊಬ್ಬ ಲೇಖಕ ಇಲ್ಲ ಕನ್ನಡದಲ್ಲಿ. ಕುವೆಂಪು ಸಾಟಿ ಅವ್ರು. ಯಾಕಂದ್ರೆ ನಿಮಗೆ ಇದೇ ದೇವನಹಳ್ಳಿ ಏರ್ಪೋರ್ಟ್ಗೆ ಯಾರ ಹೆಸರು ಇಡಬೇಕು ಅಂತ ಚರ್ಚೆ ಆಗ್ತಾ ಇರುತ್ತೆ ಅವಾಗ. ಕೆಲವರು ಟಿಪ್ಪು ಸುಲ್ತಾನ್ ಹೆಸರು ಅಂತ ಹೇಳ್ತಾರೆ, ಕೆಲವರು ಬಸವಣ್ಣನ ಹೆಸರು ಹೇಳ್ತಾರೆ, ಕೆಲವರು ಕೆಂಪೇಗೌಡರ ಹೆಸರು ಹೇಳ್ತಾರೆ. ಅದೇ ಸಂದರ್ಭದಲ್ಲಿ ಇದೇ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಮ್ಮ ರಾಷ್ಟ್ರಕವಿ ಶಿವರುದ್ರಪ್ಪನವ್ರಿಗೆ ರಾಷ್ಟ್ರಕವಿ ಅವಾರ್ಡ್ ಕೊಡ್ತಾ ಇರ್ತಾರೆ, ರಾಷ್ಟ್ರಕವಿ ಬಿರುದನ್ನ ಕೊಡ್ತಾ ಇರ್ತಾರೆ. ಅವರ ಭಾಷಣದಲ್ಲಿ ಹೇಳ್ತಾರೆ, ಈ ಅಷ್ಟೊತ್ತಿಗೆ ಅದು ಹೆಸರು ಓಡಾಡ್ತಿರ್ತವೆ, ಏರ್ಪೋರ್ಟ್ ಏನು ಇಡಬೇಕು ಅಂತ ಚರ್ಚೆ ಆಗ್ತಾ ಇರುತ್ತೆ. ಅವಾಗ JSS ಹೇಳ್ತಾರೆ, ತುಂಬ ಜನ ಚರ್ಚೆ ಮಾಡ್ತಾ ಇದ್ರ ಯಾರ ಹೆಸರಿಡಬೇಕು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಅಂತ, ನಂದು ಒಂದು ಆಯ್ಕೆ ಇದೆ. ಅವ್ರು ಹೇಳೋದು, ಅವ್ರು ಲಿಂಗಾಯತರು ಆಗ ಬಸವಣ್ಣ ಹೆಸರು ಹೇಳಲ್ಲ, ನನ್ನ ಗುರು ಕುವೆಂಪು, ಕುವೆಂಪು ಅವರ ಹೆಸರಿಡಿ ಅಂತ ಹೇಳ್ತಾರೆ. ಅಲ್ಲೆಲ್ಲ ಶಿವಮೊಗ್ಗಕ್ಕೆ ಇಡ್ತಾರೆ, ಶಿವಮೊಗ್ಗಕ್ಕಲ್ಲ ರೀ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ವಿಚಾರಗಳಿಗೆ ಕುವೆಂಪು ಹೆಸರಿಡಬೇಕಾಗಿತ್ತು, ಹೋಗ್ಬೇಕಾಗಿತ್ತು. ಹಂಗಾಗಿ ಮಹಾಕವಿ ಕುವೆಂಪು ಅವ್ರಿಗೆ ಸರಿಸಮನಾದವರು ಯಾರೂ ಇಲ್ಲ. ಸುಮ್ಮನೆ ಯಾರು ಹೆಸರು ಚರ್ಚೆ ಮಾಡಕ್ಕೆ ಹೋಗ್ಬೇಡಿ, ಕುವೆಂಪುಗೆ ಕೊಡಬೇಕಿತ್ತು. ಕೊಟ್ಟಿಲ್ಲ ಅಂದ್ರೆ ಏನೂ ಬೇಜಾರಿಲ್ಲ, ಪ್ರಶಸ್ತಿನ ಮೀರಿದರು. ಆ ಭಾರತ ರತ್ನದ ಗೌರವ ಹೆಚ್ಚುತ್ತೆ ವಿನಃ ಕುವೆಂಪುಗೆ ಯಾವುದೇ ಕುಂದಿಲ್ಲ, ಯಾವುದೂ ಇಲ್ಲ. ಏಕೆಂದರೆ ಜಗತ್ತು ಶ್ರೇಷ್ಠ ಲೇಖಕ ಲಿಯೋ ಟಾಲ್ಸ್ಟಾಯ್ಗೆ ನೊಬೆಲ್ ಪ್ರಶಸ್ತಿ ಬಂದಿಲ್ಲ. ಅದು ನೊಬೆಲ್ ಪ್ರಶಸ್ತಿ ತಗೊಂಡಿರುವ ಲೇಖಕರಿಗಿಂತ ಬಹಳ ದೊಡ್ಡ ಪ್ರಭಾವವನ್ನು ಜಗತ್ತಿನ ಮೇಲೆ ಬೀರಿದ್ರು. ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಮೇಲೆ ಟಾಲ್ಸ್ಟಾಯ್ ಪ್ರಭಾವ ಬೀರಿದ್ರು, ಮರಿಬಾರ್ದು ನಾವು. ಮಹಾತ್ಮ ಗಾಂಧಿಗೆ ನೊಬೆಲ್ ಪ್ರಶಸ್ತಿ ಬಂದಿಲ್ಲ, ಶಾಂತಿ ಕೊಡ್ತಿರಲ್ಲ ನೊಬೆಲ್ ಪ್ರಶಸ್ತಿನ ಗಾಂಧೀಜಿ ಅಂತ ಗಾಂಧೀಜಿ. ಆದರೆ ದಯವಿಟ್ಟು ಗಾಂಧೀಜಿ ಯಾವ ಪ್ರಶಸ್ತಿಗೆ ಈಗಲೂ ನೀವು ಕೊಡಲೇಬೇಡಿ, ಮರಣೋತ್ತರ ಕೊಡೋದಿದ್ರೆ ಯಾರು ಕೊಡಬೇಡಿ. ಯಾಕೆಂದ್ರೆ ಎಲ್ಲವನ್ನು ಮೀರಿ ಬೆಳೆದಂಥ ವ್ಯಕ್ತಿ ಗಾಂಧೀಜಿ. ಹಂಗಾಗಿ ಕುವೆಂಪು ಕೊಟ್ಟಿರಲೋ ಕೊಡದವರು ಚಿಂತೆ ಇಲ್ಲ. ಅಟ್ಲೀಸ್ಟ್ ನಾನು ಹೇಳ್ತಾ ಇರೋದು ಈ DK Shivakumar ಅಂತವ್ರು, ಕುಮಾರಸ್ವಾಮಿ ಅಂತವ್ರು ಬೇರೆ ಬೇರೆ ಎಲ್ಲ ಹೆಸರು ಹೇಳ್ತಾ ಇದಾರಲ್ಲ, ಇವ್ರು ತಲೆ ಒಳಗಿದೆ ಸಗಣಿ, ಅದನ್ನ ತೆಗೆದು ಹಿಂಗೆ ಯೋಚನೆ ಮಾಡಿ ಅಂತ ಹೇಳ್ತಾರೆ. ಮತ್ತೆ ಇನ್ನ ಎರಡು ನನ್ನ ಆಯ್ಕೆ, ನೀವು ಕೇಳ್ಬೋದು, ಶಿವಕುಮಾರ ಸ್ವಾಮೀಜಿಗಳು ಅಷ್ಟೊಂದು ಜನಕ್ಕೆ ವಿದ್ಯಾದಾನ ಮಾಡಿದ್ದಾರೆ, ಅನ್ನ ದಾಸೋಹ ಮಾಡಿದ್ದಾರೆ, ಎಲ್ಲ ಸರಿ, ನಾನಿಲ್ಲ ಅಂತ ಹೇಳಿ ಅವ್ರು ತುಂಬ ಗೌರವದಿಂದ ಅವರು ಇವತ್ತು ಕ್ರಿಶ್ಚಿಯನ್ ಮಿಷನರಿಗಳೇ ಬಿಟ್ಟರೆ ಒಂದಷ್ಟು ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಆವತ್ತಿನ ಕಾಲದಲ್ಲಿ ಶಿಕ್ಷಣ ಕೊಟ್ಟಿದ್ದು ಎಲ್ಲ ವರ್ಗದವರೆಗೂ ಲಿಂಗಾಯತ ಮಠಗಳು, ಎರಡನೇ ಮಾತೇ ಇಲ್ಲ. ದುರಂತ ಏನಪ್ಪಾ ಅಂದರೆ, ಇದೇ ಶಿವಕುಮಾರ ಸ್ವಾಮೀಜಿಯವರು ತುಂಬ ಆಕ್ಟಿವ್ ಆಗಿದ್ದ, ಅವರು ಮೆತ್ಕ ಸಂದರ್ಭದಲ್ಲಿ ಆಕ್ಟಿವ್ ಆಗಿದ್ದ ಸಂದರ್ಭದಲ್ಲೂ ಸಹ ಸಿದ್ಧಗಂಗಾ ಮಠದಲ್ಲಿ ಪಂಕ್ತಿ ಭೇದ ನಡೀತಾ ಇತ್ತು. ಯಾವ ಬಸವಣ್ಣ ಜಾತಿ ವಿರುದ್ಧ ನಿಂತು ಮಾತಾಡಿದ್ರು, ಪಂಕ್ತಿ ಭೇದ ವಿರುದ್ಧ ಮಾತಾಡಿದ್ರು ಬಸವಣ್ಣ. ಆದರೆ ಅದೇ ಒಂದು ಬಸವಣ್ಣನ ವಿಚಾರಧಾರೆಗಳನ್ನು ಹೊತ್ಕೊಂಡು ಹುಟ್ಟಿದಂತಹ ಸಿದ್ಧಗಂಗಾ ಮಠದಲ್ಲಿ ಪಂಕ್ತಿ ಭೇದ ಇತ್ತು. ಈ ಕ್ಷಣಕ್ಕೂ ಸಹ ಅವತ್ತು ಪಂಕ್ತಿ ಭೇದ ಅನುಭವಿಸ್ತಂಥವ್ರು ಈಗಲೂ ಇದ್ದಾರೆ. ತುಂಬ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ಅವರೆಲ್ಲ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈಗಲೂ ಇದ್ದಾರೆ. ಅಲ್ಲಿ ಲಿಂಗಾಯತರಿಗೆ ಒಂದು ಬೇರೆ ಥರ ಊಟ ಇತ್ತು, ಲಿಂಗಾಯತೇತರರು ಅಲ್ಲಿ ಬ್ರಾಹ್ಮಣರಿಗೆಲ್ಲ ಲಿಂಗಾಯತರು ಲಿಂಗಾಯತೇತರರು. ಇವತ್ತು ಉಡುಪಿಯಲ್ಲಿ ಹೆಂಗಿದೆ, ಧರ್ಮಸ್ಥಳದಲ್ಲಿ ಹೆಂಗಿದೆ, ಬೇರೆ ಬೇರೆ ಈ ಥರ ಎಲ್ಲ ಈ ಬ್ರಾಹ್ಮಣ ಮಠಗಳಲ್ಲೆಲ್ಲ ಹೆಂಗಿದೆಯಲ್ಲ ಆ ಥರ ಲಿಂಗಾಯತರು ಮತ್ತು ಲಿಂಗಾಯತೇತರರಿಗೆ ಸಪ್ರೇಟಾಗಿ ಪಂಕ್ತಿ ಭೇದ ಊಟ ಇತ್ತು. ಅದನ್ನು ನಾವು ಮರಿಬಾರ್ದು. ಇದು ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆದಂಥ ವ್ಯಕ್ತಿಗೆ ಇದೆಲ್ಲ ಕಪ್ಪು ಚುಕ್ಕಿಗಳು. ಮತ್ತು ಯಡಿಯೂರಪ್ಪನವರು ಕಳ್ತನ ಮಾಡಿ ಜೈಲಿಗೆ, ಅಂದರೆ ಲೂಟಿ ಹೊಡೆದು ಜೈಲಿಗೆ ಹೋಗಿ ಕೂತ್ಕೊಂಡಾಗ ಇದೇ ಸ್ವಾಮೀಜಿಯವರು ಜೈಲಿಗೆ ಹೋಗಿ ಅವ್ರನ್ನ ಮಾತಾಡ್ಸೋಕೆ ಅವ್ರು ಯೋಗಕ್ಷೇಮ ಕೇಳ್ತಾರೆ. ಆಸ್ಪತ್ರೆಗೆ ಇದ್ದಾಗ ಯೋಗಕ್ಷೇಮ ಕೇಳ್ರಿ, ಬೇಜಾರಿಲ್ಲ, ಒಬ್ಬ ರಾಜಕಾರಣಿ ಸಮುದಾಯದವರು. ಆದರೆ ಜೈಲಿದ್ದಾಗ ಕೇಳ್ತಾರೆ. ಇವು ಎರಡು ನನಗೆ ತುಂಬ ಕಿರಿಕಿರಿ ಮಾಡೋಂಥ ವಿಚಾರಗಳು. ಅದು ಬಿಟ್ಟರೆ ಅವ್ರ ಬಗ್ಗೆ ಇರುವ ಗೌರವ ಖಂಡಿತ ನನಗಿದೆ. ತುಂಬ ಜನಕ್ಕೆ ಶಿಕ್ಷಣ ಮತ್ತೊಂದೆಲ್ಲ ಕೊಟ್ಟಿದ್ದಾರೆ, ಆ ಗೌರವ ನನಗೆ ಇವತ್ತು ಇದೆ. ಮತ್ತು ನನ್ನ ಇನ್ನು ಎರಡು ಆಯ್ಕೆ ಬಹಳ ಪ್ರಮುಖವಾಗಿ ರಾಗಿ ಲಕ್ಷ್ಮಣಯ್ಯ. ನಿಮ್ಗೆ ಎಷ್ಟು ಜನ ಗೊತ್ತೋ ಗೊತ್ತಿಲ್ವೋ ರಾಗಿ ಲಕ್ಷ್ಮಣಯ್ಯ? ರಾಗಿ ಇವತ್ತು ಒಂದು ಕಾಲದಲ್ಲಿ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಕರ್ನಾಟಕ ಅಂದ್ರೆ ರಾಗಿ ಮುದ್ದೆ ಫೇಮಸ್ಸು. ಒಂದು ಎಕರೆಗೆ 4 ಚೀಲ 5 ಚೀಲ ಬೆಳೆದ್ರೆ ಹೆಚ್ಚು ರಾಗಿ ಆ ಕಾಲದಲ್ಲಿ, ಅಷ್ಟೇ, ಬಹಳ ಕಷ್ಟ ಆಯಿತು. ಆದರೆ ಇವತ್ತು ಒಂದು ಎಕರೆಗೆ 30 ಚೀಲ 40 ಚೀಲದವರೆಗೆ ಬೇಕಾದ್ರೆ ರಾಗಿ ಬೆಳೀತಾರೆ, ಪ್ರೈಸ್ ತಗೋತಾರೆ ತುಂಬ ಬೆಳೆ. ಅಷ್ಟೊಂದು ಎಷ್ಟು ಹೆಂಗೆ ಯಾಕಾಯ್ತದಲ್ಲ. ಇದನ್ನ ಸಂಶೋಧನೆ ಮಾಡಿದಂಥ ವಿಜ್ಞಾನಿಯವರು, ಬಹಳ ದೊಡ್ಡ ವಿಜ್ಞಾನಿಯವರು, ಮಂಡ್ಯದವರವರು. ಮತ್ತು ಇಂಡಾಪ್ 1ರಿಂದ 15 ಏನು ಬರುತ್ತೆ, ಇಂಡಾಪ್ 1, ಇಂಡಾಪ್ 2, ಇಂಡಾಪ್ ಅಂದರೆ ಇಂಡೋ ಆಫ್ರಿಕನ್ ತಳಿ ಅಂತ ಹೇಳ್ಬಿಟ್ಟು ಆ ಸಂಶೋಧನೆ ಮಾಡಿದಂಥವ್ರು ರಾಗಿ ಲಕ್ಷ್ಮಣಯ್ಯನವರು. ಆ ವ್ಯಕ್ತಿಗೆ ನೀವು ನೊಬೆಲ್ ಪ್ರಶಸ್ತಿ ಅದ Bharath rathna ಕೊಟ್ಟರೆ ಬಹಳ ದೊಡ್ಡ ಗೌರವ. ಯಾಕೆಂದರೆ ತಿನ್ನ ಅನ್ನನ ಇಷ್ಟೊಂದು ಜನಕ್ಕೆ ನಮ್ಮ ಏನು ಶ್ರಮ ಸಂಸ್ಕೃತಿ ಜನಗಳಿಗೆ ನಮ್ಮ ಕಣಜವನ್ನು ತುಂಬಿಸಿದಂಥವ್ರು, ಹೊಟ್ಟೆನ ತುಂಬಿಸಿದಂಥ ಮಹಾನ್ ವ್ಯಕ್ತಿ ರಾಗಿ ಲಕ್ಷ್ಮಣಯ್ಯನವರು. ಯಾಕೆ ನಮ್ಮ ದಲಿತ ವರ್ಗದವರು ಸಹ ಅವ್ರ ಬಗ್ಗೆ ಅಷ್ಟೊಂದು ಮಾತಾಡ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ಪಾಪ, ಇವ್ರಿಗೆ ಯಾಕೆ ಗಮನಕ್ಕೆ ಬಂದಿಲ್ವೇನೋ. ನಾವು ನಮಗೆಲ್ಲ ಅನ್ನ ಕೊಟ್ಟಂಥ ದೊಡ್ಡ ಮನುಷ್ಯ ರಾಗಿ ಲಕ್ಷ್ಮಣಯ್ಯನವರು. ಅದೇ ಅವರು ಉತ್ತರ ಭಾರತರ ಮತ್ತು ಮೇಲ್ಜಾತಿಯವರಾಗಿದ್ದಷ್ಟಕ್ಕೆ ಅವ್ರನ್ನ ಬೇರೆ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತಾ ಇದ್ರು. ಅವರು ದಲಿತರನ್ನ ಕಾರಣಕ್ಕೆ ಆ ಮಟ್ಟದಲ್ಲಿ ಅವ್ರನ್ನ ಬಿಂಬಿಸ್ತಾ ಇಲ್ಲ. ರಾಗಿ ಲಕ್ಷ್ಮಣಯ್ಯನವ್ರಿಗೆ ನೀವು ಕೊಡಬೇಕು. ಮತ್ತು ದೇವರಾಜ ಅರಸು ಅವರು, ಅವ್ರ ಬಗ್ಗೆ ಕೆಲವರು ಒಂದಷ್ಟು ತಕರಾರು ಇರ್ಬೋದು. ಆದರೆ ಇವತ್ತು ಕಾಂಗ್ರೆಸ್ ಮತ್ತು ಇದರಲ್ಲಿ ಬೇರೆ ಬೇರೆ ತಳ ಸಮುದಾಯದ ಬೇರೆ ಬೇರೆ ಸಮುದಾಯದ ರಾಜಕಾರಣಿಗಳು ಬಂದಿದ್ರೆ ಅದಕ್ಕೆ ಕಾರಣ ದೇವರಾಜ ಅರಸು ಅವರು. ಮತ್ತು ಉಳುವನೆ ಭೂಮಿ ಒಡೆಯ ಏನಿದೆ ತುಂಬ ಚೆನ್ನಾಗಿ ಹಂಚಿಕೆಯಾಗಿದ್ದು ಕರ್ನಾಟಕದಲ್ಲಿ ಇಲ್ಲಿ. ಮತ್ತು ಅದಕ್ಕೆ ನಾಲ್ಮಡಿ ಕೃಷ್ಣರಾಜ ಒಡೆಯರನ್ನು ನಾವು ನೆನೆಸ್ಕೋಬೇಕಾಗುತ್ತೆ. ಯಾಕೆ ದಕ್ಷಿಣ ಭಾರತ, ಅದರಲ್ಲೂ ನಮ್ಮ ಕರ್ನಾಟಕ ಅತಿ ಹೆಚ್ಚು ಟ್ಯಾಕ್ಸ್ನ ಕಟ್ತಾ ಇದೆ, ಎರಡನೇದು ರಾಜ್ಯ ಅಂತ ಹೇಳ್ತಾರೆ. ಅಂದರೆ ಇಲ್ಲಿ ನಮ್ಮ ಅದು ಹಳೆ ಮೈಸೂರು ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ಕೊಡುಗೆ ನಿಮ್ಗೆ ಗೊತ್ತಿದೆ ನಾಲ್ಮಡಿಯವರ ಕಾರಣಕ್ಕೆ, ಮತ್ತು ಟಿಪ್ಪು ಸುಲ್ತಾನ ನಾಲ್ಮಡಿಯವರ ಕಾರಣಕ್ಕೆ ಅಷ್ಟೇ ಒಂದು ಕೊಡುಗೆಯನ್ನು, ಮತ್ತು ಇವೆಲ್ಲ ಬೇರೆ ಬೇರೆ ಸಮುದಾಯಗಳಿಗೆ ಧ್ವನಿಯಾಗಬೇಕು, ರಾಜಕೀಯ ಶಕ್ತಿ ಕೊಡಬೇಕು ಅಂತ ಮಾಡಿದಂಥವ್ರು ದೇವರಾಜ ಅರಸು ಅವರು. ನನ್ನ ಆಯ್ಕೆ ಮೂರು. ಮೊದಲನೇದ ಕುವೆಂಪು, ಇವರಿಗೆ ಮತ್ತೊಬ್ಬರು ಯಾರನ್ನೋ ಅವ್ರನ್ನ ಅಕ್ಕಪಕ್ಕನೂ ಯಾರು ಹೇಳ್ಬಿಡಿ ದಯವಿಟ್ಟು. ಆದರೆ ಮತ್ತು ಎರಡನೇದು ರಾಗಿ ಲಕ್ಷ್ಮಣಯ್ಯ ಮತ್ತು ದೇವರಾಜ ಅರಸು ಅವ್ರಿಗೆ ಕೊಡಬೇಕು ಅಂತ ನನಗೆ ಅನಿಸುತ್ತೆ. ನಮ್ಮ ರಾಜಕಾರಣಿಗಳು ಒಂದಷ್ಟು ಏನೇನೋ ಎಲ್ಲರೂ ಮಾತಾಡಿದಾಗ ಮಾತಾಡ್ತಾ ಇರ್ತಾರೆ, ಸ್ವಲ್ಪ ಒಂಚೂರು ಓದ್ಕೊಳ್ಳಿ, ಕುವೆಂಪುನ ಓದ್ಕೊಳ್ಳಿ. ಮತ್ತು ಕುವೆಂಪು ಅವರ ಎರಡು ಭಾಷಣಗಳನ್ನು ದಯವಿಟ್ಟು ಎಲ್ಲರೂ ಪ್ರಿಂಟ್ ಮಾಡಿ ಹಂಚಿ. ಯಾರಾದ್ರೂ ಕೆಲವರು ಇರ್ತಾರೆ, ಈ ಶೋಕಿಗೆ ನಾನು ಹೆಸರು ಹಾಕೋಬೇಕು, ಒಂದು 5,000 ಪ್ರತಿ 10,000 ಪ್ರತಿ ಹಂಚ್ತೀನಿ ಅಂತಾರೆ. ಹೆಸರು ಹಾಕೊಳ್ಳಿ, ನಿಮ್ಗೆ ಪರವಾಗಿಲ್ಲ, ನಿಮ್ಮ ಹೆಸರು ಹಾಕೊಂಡೆ ಹಂಚಿ. ಅವ್ರ ಮನೆಯವ್ರ ಬಗ್ಗೆ ತಲೆನೇ ಕೆಡ್ಸ್ಕೊಬಿಡಿ ನೀವು, ಅವ್ರು ಬಂದು ಕೇಳಿ ಆಮೇಲೆ ನೋಡ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ಸಹ ಮತ್ತೊಮ್ಮೆ ನಮಸ್ಕಾರ.